ಗ್ರಾಮಾಂತರ ಪ್ರದೇಶವಾದ ಮನ್ಸಲಾಪುರದಲ್ಲಿ ಬೆಟ್ಟದ ಮೇಲೆ ಮಹಾರಥೋತ್ಸವವನ್ನು ಜರುಗಿಸಿಕೊಳ್ಳುತ್ತಿರುವ ಶ್ರೀ ಸಿದ್ದಲಿಂಗೇಶ್ವರ ಮಹಿಮೆ ಅಪಾರ. ಈ ಗ್ರಾಮದಲ್ಲಿ ಶತಶತಮಾನಗಳಿಂದಲೂ ಜರುಗುತ್ತಿರುವ ಮಹಾರಥೋತ್ಸವವು ಇತಿಹಾಸ. ರಾಯಚೂರು ನಗರಕ್ಕೆ ಅತಿ ಹತ್ತಿರದಲ್ಲಿರುವಂತಹ ಸುಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ಗ್ರಾಮ ಮನ್ಸಲಾಪುರ ಗ್ರಾಮ. ಈ ಗ್ರಾಮದ ಕ್ಷೇತ್ರನಾಥ ಆರಾಧ್ಯ ದೈವ ಶ್ರೀ ಸಿದ್ದಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಹಾಗೂ ಮಹಾರಥೋತ್ಸವವು ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕರಂದು ನಗರದ ಕಿಲೆ ಬೃಹನ್ಮಠ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಸುಲ್ತಾನ್ಪುರ ಬೃಹನ್ಮಠದ ಪೂಜ್ಯ ಶ್ರೀ ಶಂಭು ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯ, ಪಂಚಾಕ್ಷರಿ ತೀರ್ಥ ಬೃಹನ್ಮಠ ಸುಲ್ತಾನ್ಪುರ, ವೇದಮೂರ್ತಿ ಚಂದ್ರಶೇಖರಯ್ಯ ಸ್ವಾಮಿ ಹಿರೇಮಠ, ವೇದಮೂರ್ತಿ ಮಂಜುನಾಥ ಸ್ವಾಮಿ ಹಿರೇಮಠ ಮನ್ಸಲಾಪುರ ಇವರ ಸಮ್ಮುಖದಲ್ಲಿ ಜರುಗುವುದು. ದಿನಾಂಕ ಹದಿನಾಲ್ಕರಂದು ಬೆಳಗ್ಗೆ ಗೋಪುರಕ್ಕೆ ಕಳಸಾರೋಹಣ, ರಾತ್ರಿ ಹತ್ತು ಗಂಟೆಯಿಂದ ಹೂವಿನ ಚೆಟ್ಟಿನ ಪೂಜೆ, ನಂದಿಕೋಲು ಸೇವೆ, ಪೂರ್ವಂತಿಕೆ ಸೇವೆ ಜರುಗುವವು. ದಿನಾಂಕ ಹದಿನೈದರಂದು ಬೆಳಗ್ಗೆಯಿಂದಲೇ ಸಿದ್ದಲಿಂಗೇಶ್ವರ ದೇವರಿಗೆ ದೇವಸ್ಥಾನದ ಅರ್ಚಕರ ಪುರೋಹಿತ್ಯದಲ್ಲಿ ಜಲಾಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಪುಷ್ಪಾಭಿಷೇಕ, ಸಹಸ್ರ ಶಿವನಾಮಾವಳಿಗಳ ನಂತರ ಮಹಾಮಂಗಳಾರತಿಯನ್ನು ನೆರವೇರಿಸಲಾಗುವುದು. ಮಧ್ಯಾಹ್ನ ಮಹಾರಥೋತ್ಸವಕ್ಕಿಂತ ಮುಂಚೆ ಗ್ರಾಮದ ಹಿರೇಮಠದ ಗುರುಗಳನ್ನು ಜಾತ್ರೆಗೆ ಆಹ್ವಾನಿಸಿಕೊಂಡು ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಪ್ರತಿಷ್ಠಾಪಿಸಿಕೊಂಡು ಗ್ರಾಮದ ಹಿರಿಯರ ಹಿರಿಯ ಗೌಡರ ಮನೆಯಿಂದ ಗುರು ಹಿರಿಯರು, ಜನಪ್ರತಿನಿಧಿಗಳು, ಮುಖಂಡರು, ಮುಖ್ಯ ಅತಿಥಿಗಳು, ಮಹಿಳೆಯರ ಕಳಸ, ನಂದಿಕೋಲು ಸೇವೆ, ಒಡಪುಗಳ ಸೇವೆ, ಪುರುವಂತಿಗೆ ಸೇವೆ ಹಾಗೂ ಬಾಜಾ ಭಜಂತ್ರಿಗಳೊಂದಿಗೆ ಮೆರವಣಿಗೆ ಮೂಲಕ ಪಲ್ಲಕ್ಕಿಯೊಂದಿಗೆ ಎತ್ತರದ ಬೆಟ್ಟವನ್ನೇರುತ್ತಾ ದೇವಸ್ಥಾನಕ್ಕೆ ಆಗಮಿಸಿ ಮಹಾಮಂಗಳಾರತಿಯನ್ನು ಸಲ್ಲಿಸಲಾಗುವುದು. ನಂತರ ಸಂಜೆ ಐದು ಮೂವತ್ತು ಗಂಟೆಗೆ ದೇವಸ್ಥಾನದ ಸೇವಾ ಸಮಿತಿಯವರ ಸರ್ವ ಪದಾಧಿಕಾರಿಗಳ ಹಾಗೂ ಅರ್ಚಕರ ನೇತೃತ್ವದಲ್ಲಿ ಉಭಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾರಥೋತ್ಸವಕ್ಕೆ ಮಹಾಮಂಗಳಾರತಿ ಬೆಳಗುವುದರ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡುವರು. ಸಹಸ್ರಾರು ಸಂಖ್ಯೆಯ ಜನಸ್ತೋಮದ ಮಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಮಹಾ ಮಹಾರಥೋತ್ಸವವು ಜರುಗುವುದು. ಆದ ಕಾರಣ ರಾಯಚೂರು ನಗರದ ಸರ್ವ ಸದ್ಭಕ್ತರು, ಮನ್ಸಲಾಪುರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸರ್ವ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಕ್ಷೇತ್ರದೊಡೆಯ ಶ್ರೀ ಸಿದ್ದಲಿಂಗೇಶ್ವರ ದೇವರ ಹಾಗೂ ಉಭಯ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಕೋರಲಾಗಿದೆ. ಸರ್ವ ಸದ್ಭಕ್ತರಿಗೂ ಆದರದ ಸ್ವಾಗತ ಕೋರುವವರು ದೇವಸ್ಥಾನದ ಅರ್ಚಕರಾದ ವೇದಮೂರ್ತಿ ಬಸವರಾಜ ಸ್ವಾಮಿ ಮನ್ಸಲಾಪುರ್, ವೇದಮೂರ್ತಿ ಶರಣಯ್ಯ ಸ್ವಾಮಿ ಜಾಗೀರ್ ವೆಂಕಟಾಪುರ್, ವೇದಮೂರ್ತಿ ಶರಣಬಸವ ಸ್ವಾಮಿ ಮರ್ಚೇಡ್, ದೇವಸ್ಥಾನದ ಸೇವಾ ಸಮಿತಿಯ ಸರ್ವ ಪದಾಧಿಕಾರಿಗಳು, ಮನ್ಸಲಾಪುರ ಗ್ರಾಮದ ಗುರು ಹಿರಿಯರು ಹಾಗೂ ಸರ್ವ ಸದ್ಭಕ್ತರು.